ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicryrajgpet. ಸ್ನೇಹಿತರೆ, ನಾನು ಇವತ್ತು ಒಂದು ವಿಚಾರನ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾವುದೇ ವ್ಯಕ್ತಿನಾಗಲಿ ಜನಗಳು ಅವರನ್ನು ಹತ್ರ ಸೇರಿಸ್ಕೊಳ್ತಕ್ಕಂಥದ್ದು, ಮತ್ತು ಅವ್ರ ಜೊತೆ ಪ್ರೀತಿಯಿಂದ ಮಾತನಾಡ್ತಕ್ಕಂಥದ್ದು, ಮತ್ತು ಅವರನ್ನು ಅವರಿಗೆ ಬಹಳ ಪ್ರೀತಿ ಪಡುವ ಹಾಗೆ ವ್ಯಕ್ತಿಗಳು ಯಾವ ರೀತಿ ಇರಬೇಕು ಅಂತಕ್ಕಂತಹ ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ಒಂದಷ್ಟು ವಿಚಾರಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನಾನು ಹಲವಾರು ಸ್ನೇಹಿತರುಗಳನ್ನು ಇದ್ರ ಬಗ್ಗೆ ನಾನು ಕೇಳಿದ್ದೇನೆ ಮತ್ತು ಸ್ವತಃ ಅನುಭವದ ಮುಖಾಂತರ ನಾನು ಈ ವಿಚಾರಗಳನ್ನ ಹಂಚ್ಕೊತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ನಮ್ಮನ್ನು ಜನಗಳು ಯಾವ ರೀತಿ ಇಷ್ಟಪಡ್ತಾರೆ ಅಂತಕ್ಕಂಥದ್ದನ್ನ ಮೊದಲನೇ ಪಾಯಿಂಟ್ ಹೇಳ್ತೀನಿ ಕೇಳಿ. ನಾವು ಯಾರ ಜೊತೆಲಾರ ಮಾತಾಡಬೇಕಾದ್ರೆ ನಾವು ಅವರ ವಿಚಾರಗಳನ್ನು ನಾವು ಫಸ್ಟ್ ತಗೋಬೇಕು. ಅವ್ರು ಏನು ಮಾತಾಡ್ತಾರೆ ಅದಕ್ಕೆಲ್ಲ ವಿಚಾರಗಳನ್ನ ನಾವು ತಗೋಬೇಕು. ಅವ್ರ ಮಾತು ಮುಗಿದ ನಂತರದಲ್ಲೇ ನಾವು ಮಾತಾಡಬೇಕು. ಅವ್ರು ಮಾತಾಡ್ತಾ ಮಾತಾಡ್ತಾ ಇದ್ದಾಗ ನಾವು ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಮಾತಾಡಿದ್ರೆ ಅದು ಅವ್ರಿಗೆ ಇಷ್ಟ ಆಗಲ್ಲ. ಯಾಕೆ ಅಂತಂದರೆ ಅವ್ರ ಮಾತುಗಳನ್ನ ನಾವು ಕೇಳಿ ಅದಕ್ಕೆ ಸ್ಪಂದಿಸಿ, ಹೌದಾ, ಹಾಗೆ ನಡೀತಾ ಹೀಗೆ ನಡೀತಾ, ಓ ಹಾಗಾಗಬಾರ್ದಾಗಿತ್ತು ಹಿಂಗೆ ಅಂತ ಒಂದು ನಮ್ಮ ಇದು ಬರ್ತಾ ನೋಡಿ ಆತ್ಮದಲ್ಲಿ ಆ ಒಂದು ಸಹಾನುಭೂತಿ ಅವ್ರಿಗಿಷ್ಟ ಆಗುತ್ತೆ. ಆ ಇಷ್ಟ ಆದಂಥ ಸಂದರ್ಭದಲ್ಲಿ ಅವ್ರೇನಂತಾರೆ, ಓ ನನ್ನ ಮಾತಿಗೆ ಸ್ಪಂದಿಸ್ತಾ ಇದ್ದಾರೆ, ನನ್ನ ವಿಚಾರಗಳು ಅವ್ರಿಗೆ ಅರ್ಥ ಆಗ್ತಾ ಇದೆ, ಹಾಗಾಗಿ ನಾನು ಇವ್ರ ಜೊತೆ ಕಷ್ಟ ಸುಖಗಳನ್ನು ಹೇಳ್ಕೋಬೋದು, ಸಂತೋಷ ಆಗಲಿ ದುಃಖ ಆಗಲಿ ನೋವಾಗಲಿ ನಲಿವಾಗಲಿ ಎಲ್ಲನೂ ಕೂಡ ಇವ್ರ ಜೊತೆ ಹಂಚ್ಕೋಬೋದು ಅಂತಕ್ಕಂಥ ವಿಚಾರಗಳನ್ನು ಅವರು ಅರ್ಥ ಮಾಡಿಕೊಂಡು ನಾವೆಲ್ಲೇ ಹೊರಗಡೆ ಹೋಗಲಿ ಮತ್ತು ಯಾವುದೇ ಸಭೆ ಸಮಾರಂಭಗಳು ಸಿಕ್ಕಲಿ ಅವರು ನಮ್ಮನ್ನು ಆತ್ಮೀಯವಾಗಿ, ಓ ಹೀಗೆ ಬಂದ್ರ ಬನ್ನಿ, ಹೇಗಿದ್ದೀರಿ, ಚೆನ್ನಾಗಿದ್ದೀರಾ, ಮನೆಯೆಲ್ಲ ಪರವಾಗಿಲ್ವಾ, ಆರಾಮ, ಊರಲ್ಲಿ ಮಳೆ ಬೆಳೆ ಹೇಗಾಗ್ತಾಯಿದೆ ಅದೆಲ್ಲ ಒಂದು ಆತ್ಮೀಯತೆಯಿಂದ ಒಂದು ಮಾತಾಡ್ತಾರೆ. ಇನ್ನೊಂದೇನಪ್ಪ ಅಂತಂದರೆ ನೋಡಿ, ಯಾವಾಗಲೂ ಅಷ್ಟೇ ನಾವು ತಪ್ಪುಗಳನ್ನು ಒಪ್ಕೋಬೇಕು. ತಪ್ಪುಗಳನ್ನು ಒಪ್ಕೊಳ್ತಕ್ಕಂಥದ್ದು ಬಹಳ ದೊಡ್ಡ ಗುಣ. ಯಾಕಂದರೆ ನಾವು ಮನುಷ್ಯ ಅಂತಂದಮೇಲೆ ತಪ್ಪು ಮಾಡೋದು ಸಹಜ. ಈಗ ನಾವು ತಪ್ಪು ಮಾಡಿರ್ತೀವಿ ಅಂತ ಇಟ್ಕೊಳ್ಳಿ, ಅದನ್ನು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ. ಕೆಲವರು ಒಪ್ಕೊಳ್ಳೋದೇ ಇಲ್ಲ. ನಂದೇ ಸರಿ, ನಾನೇ ಸರಿ, ನಾನು ಮಾಡಿದ್ದೇ ಸರಿ, ನಾನು ನಡೆದಿದ್ದೇ ಸರಿ, ನಾನು ಹೇಳಿದ್ದೇ ಸರಿ ಅಂತಕ್ಕಂಥ ಒಂದು ಮಾತಿದೆಯಾ ನೋಡಿ, ಅದು ಬಹಳ ತಪ್ಪು. ತಪ್ಪಾದರೆ ಒಪ್ಕೊಬೋಣ, ತಪ್ಪಿಲ್ವಾ ಬೇಡ, ಅದನ್ನು ಸಮರ್ಥನೆ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ಯಾಕಂದರೆ ಒಂದಷ್ಟು ಜನಗಳಿದ್ದಾರೆ, ನೀ ಏನೇ ತಪ್ಪು ಮಾಡು, ನೀ ಎಷ್ಟೇ ಇದು ಮಾಡು, ಯಾವುದೇ ಕಾರಣಕ್ಕೂ ಸಮಜಾಯಿಷಿ ಕೊಡ್ತಾ ಇರ್ತಾರೆ, ಒಪ್ಕೊಳ್ಳಲ್ಲ ಅವರು. ಈಗ ನಾನು ಒಂದು ಇದು ಹೇಳಬೇಕು ಅಂತಂದರೆ, ಹಲವಾರು ಸ್ನೇಹಿತರುಗಳಿದ್ದಾರೆ, ತಪ್ಪು ಮಾಡೋದು ಮಾಡ್ಬಿಡ್ತಾರೆ, ಅದಕ್ಕೊಂದು ಸಮರ್ಥನೆ, ಹೌದು ನಾನು ಈ ರೀತಿ ಮಾಡ್ದದಕ್ಕೆ ಅವ್ರು ಆ ಥರ ಆದದ್ದು, ಇಲ್ಲಾಂದ್ರೆ ಅವರೆಲ್ಲ ಆಗ್ತಿದ್ರು, ಅದಕ್ಕೆ ನಾನು ಆ ಥರ ಇದು ಮಾಡಿದೆ, ಇದ್ರಲ್ಲಿ ತಪ್ಪೇನು ಕಂಡು ಬರುತ್ತೆ, ತಪ್ಪೇನೂ ಇಲ್ಲ ಅಂತ ವಾದ ಮಾಡ್ತಾರೆ. ಇದಾಯ್ತಲ್ವ ಸ್ನೇಹಿತರೆ. ಇನ್ನೊಂದೇನಪ್ಪ ಅಂತಂದರೆ, ನಾವು ಇತರರನ್ನ, ನಮ್ಮ ಆತ್ಮೀಯರನ್ನ, ನಮ್ಮ ಸ್ನೇಹಿತರನ್ನ, ಯಾರನ್ನೇ ಆಗಲಿ ನಾವು ಪದೇ ಪದೇ ಸಹಾಯವನ್ನು ಕೇಳಬಾರ್ದು. ಇದು ಅವ್ರಿಗೆ ಕೆಲವ್ರಿಗೆ ಇಷ್ಟ ಆಗಲ್ಲ. ಏನೋ ಒಂದು ಸರಿ, ಎರಡು ಸರಿ, ಮೂರು ಸರಿ, ನಾಲ್ಕನೇ ಬಾರಿ ನಾವು ಸಹಾಯವನ್ನು ಕೇಳುವಂಥ ಸಂದರ್ಭದಲ್ಲಿ ಅವರು ಫೋನ್ ಸ್ವಿಚ್ ಆಫ್ ಮಾಡ್ಕೋತಾರೆ, ಫೋನ್ಗೆ ಸರಿಯಾಗಿ ಸ್ಪಂದನೆ ಕೊಡಲ್ಲ, ಮತ್ತು ಎದೆದರಿಗೆ ಸಿಕ್ಕಿದ್ರೆ ಮಾತಾಡಲ್ಲ, ಮತ್ತು ಇದ್ದರೂ ಇಲ್ಲ ಅನ್ಸ್ಕೋತಾರೆ. ಹಾಗಾಗಿ ಸಹಾಯವನ್ನು ಕೇಳುವಂಥದ್ದು ಮೂರನೇ ತಪ್ಪು. ನಾವು ಅವ್ರನ್ನ ಸಹಾಯ ಕೇಳಬಾರ್ದು. ಕೇಳಬೇಕು ಯಾವಾಗ? ಸಮಯ, ಸಂದರ್ಭ, ಸನ್ನಿವೇಶ, ಆ ಸಂದರ್ಭಕ್ಕೆ ತಕ್ಕಂತೆ ಕೇಳಬೇಕು. ಅದು ಪ್ರಾಮಾಣಿಕವಾಗಿ ನಮಗೇನಾದ್ರು ಕಷ್ಟ ಇದ್ದರೆ ಕೇಳ್ಬೋದು. ಸುಮ್ಮನೆ ಅನಾವಶ್ಯಕವಾಗಿ ಸಹಾಯವನ್ನು ಕೇಳಿದ್ರೆ ಅವ್ರಿಗಾಗೋದಿಲ್ಲ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ನಾವು ಸಮಯವನ್ನು ಕೊಡಬೇಕು. ಯಾರಿಗೋಸ್ಕರ ಸಮಯ ಕೊಡಬೇಕು? ಸ್ನೇಹಿತರಿಗೆ, ಆತ್ಮೀಯರಿಗೆ, ಬಂಧುಗಳಿಗೆ ಮತ್ತು ನಮ್ಮ ಹಿತಚಿಂತಕರಿಗೆ ಸಹಾಯವನ್ನು ಕೊಡಬೇಕು. ಫೋನ್ ಮಾಡ್ತಾರೆ, ಎಲ್ಲಿದೆಯಪ್ಪ? ಅವರು ಮನೇಲೇ ಇರ್ತಾರೆ, ಓನಾಗಿಲ್ಲ ಫಂಕ್ಷನ್ಲವನೇ, ಹೋಗಿಲ್ಲ ಮೀಟಿಂಗ್ಲವನೇ, ಓ ಇವತ್ತು ಸಿಕ್ಕಲ್ಲ ನಾಳೆ ಸಿಗ್ತೀನಿ ಅಂತ ಹೇಳ್ತಾರೆ. ಪುನಃ ನಾಳೆಗೂ ಸಿಕ್ತಾಗ, ಓ ಇವತ್ತು ಒಂದು ಮೀಟಿಂಗ್ ಇದ್ದೀನಿ, ಸಿಗೋಕ್ಕಾಗಲ್ಲ. ಸುಮ್ಮನೆ ಹಿಂಗೆ ಸಮಯನ ದುಡ್ಕೊಂಡು ದುಡ್ಕೊಂಡು ಹೋಗ್ತಾ ಇರ್ತಾರೆ. ನೋಡಿ, ಸಮಯ ಯಾರನ್ನೂ ಕಾಯೋದಿಲ್ಲ. ಸಮಯಕ್ಕೋಸ್ಕರ ನಾವು ಕಾಯಬೇಕು. ಹಾಗಾಗಿ ಸಮಯ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟು. ಹಾಗಾಗಿ ಸಮಯ ಭಾಳ ನಮಗೆ ಪಾಠವನ್ನು ಕಲಿಸುತ್ತೆ. ಆ ಸಮಯ ಈಗ ನೋಡಿ, ಒಂದು ಟ್ರೈನು ಹೋದ್ಮೇಲೆ ಅದು ಹೇಗೆ ವಾಪಸ್ ಬರೋದಿಲ್ವೋ ಹಾಗೆ ಸಮಯ ಅಂತಕ್ಕಂಥದ್ದು ಹೋದ್ಮೇಲೆ ಅದು ಮತ್ತೆ ವಾಪಸ್ ಬರಲ್ಲ. ಹಾಗಾಗಿ ಸಮಯನ ನಾವು ಸದ್ಬಳಕೆ ಮಾಡಿಕೊಂಡು ಯಾರ ಜೊತೆ ಹೇಗೆ ಯಾವಾಗ ಏನು ಅಂತಕ್ಕಂಥ ಒಂದು ವಿಚಾರಗಳನ್ನೆಲ್ಲ ಮಾತಾಡಿಕೊಂಡು ಹೋದರೆ ನಮಗೆ ಜನಗಳು ಆತ್ಮೀಯವಾಗಿ ಕಾಣ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಾನು ಈ ಒಂದು ವಿಚಾರಗಳನ್ನು ನನ್ನ ಸ್ವಂತ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ಇದರಲ್ಲಿ ತಮಗೆ ಕೆಲವೊಂದು ಪಾಯಿಂಟ್ಗಳು ಇಷ್ಟ ಇಲ್ಲದಿದ್ದರೂ ಕೂಡ ಅದನ್ನು ಅವಲೋಕಿಸುವಂತಹ ವಿವೇಚನೆ ಶಕ್ತಿ ಎಲ್ಲ ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.